ನಾವು ನಮ್ಮ ಮಕ್ಕಳನ್ನ ತಪ್ಪು ದಾರಿಗೆ ಒಯ್ತಾ ಇದ್ದೀವಿ, ಮದ್ಯದ ಅಂಗಡಿಗೆ ಕಳಿಸ್ತಾ ಇದ್ದೀವಿ ನಾವು ಚಿಕ್ಕ ಹುಡುಗರನ್ನೆಲ್ಲ. ಬೀದಿಯಿಂದ ಕುಡಿತಕ್ಕೊಳಗಾಗಿ ಬೆಳಿಗ್ಗೆಯಿಂದ 3-4 ಗಂಟೆವರೆಗೆ ಡ್ಯಾನ್ಸ್ ಮಾಡುವಂಥದ್ದು ನಮ್ಮ ಸಂಪ್ರದಾಯ ಇದು. ಡೊಳ್ಳು.
ಡಿಜೆ ಬೇಡ ಅಂತ ಒಂದು ಸಂದೇಶ ಕೊಡ್ತಿದೆ. ಈಗ ಶಾಸಕರು ಅದನ್ನ ಮುಂದಿನ ಯಾವುದೇ ಒಂದು ಜಯಂತಿ ಕಾರ್ಯಕ್ರಮಗಳಿಗೆ ಡಿಜೆ ಅನುಮತಿಯನ್ನು ಕೊಡಬೇಡ ಅನ್ಕೊಂಡು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವರಿಗೆ ಹೇಳಿದ್ದಾರೆ. ನಿಜಕ್ಕೂ ಸ್ಮರಣೀಯವಾದಂತ ಒಂದು ನಿರ್ಧಾರ.
ರಾಮಾಯಣ ಮಹಾಕಾವ್ಯವನ್ನು ರಚಿಸಿದಂತ ಮಹಾನ್ ವ್ಯಕ್ತಿಗಳು. ಇವತ್ತು ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಮ್ಮ ದುರ್ಗಪ್ಪ ಅವರು ಸವಿಸ್ತರವಾಗಿ ವಿಷಯಗಳನ್ನು ಹೇಳ್ತಾರೆ. ನಾನು ಸ್ವಲ್ಪ ಬೇರೆ ಟಾಪಿಕ್ ಬರ್ತೀನಿ. ಈಗ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಅವೆಲ್ಲ ಏನ್ ಮಾಡ್ತಾ ಇದೀವಿ? ಡಿಜೆ ಮುಂದೆ ಡ್ಯಾನ್ಸ್ ಮಾಡ್ತೀವಿ, ಆಮೇಲೆ ಕಾರ್ಯಕ್ರಮಕ್ಕೆ ನಾವು ಹಾಜರಾಗದಂಗೆ ಅಲ್ಲಿಂದ ವಾಪಸ್ ಹೋಗ್ತೀವಿ. ಇದು ಮಹರ್ಷಿ ವಾಲ್ಮೀಕಿಯವರ, ನಾವು ಅವರು ಬರೆದಂತ ರಾಮಾಯಣ ಏನ್ ಕಾವ್ಯವನ್ನು ರಚನೆ ಮಾಡಿದ್ರು, ಎಂತ ಅದ್ಭುತವಾದಂತ ಈ ಸಮಾಜದಲ್ಲಿ ಹುಟ್ಟಿ ಬೆಳೆದು ಅಂತ ಇಡೀ ರಾಷ್ಟ್ರಕ್ಕೆ, ಅಂತಾರಾಷ್ಟ್ರಕ್ಕೆ ಕೂಡ ಕೊಡುಗೆ ಕೊಟ್ಟಿರುವಂತದ್ದು ಕೂಡ. ಅಂತ ಈ ಸಮಾಜದಲ್ಲಿ ನಾವು ಅದನ್ನ, ಅವರ ಆದರ್ಶಗಳನ್ನ ಅಳವಡಿಸ್ಕೊಳ್ಬೇಕು. ಅದನ್ನ ಬಿಟ್ಟು ನಾವು ಏನ್ ಮಾಡ್ತಾ ಇದ್ದೀವಿ? ಡಿಜೆ ನಮ್ಮ ಸಂಪ್ರದಾಯ ಅಲ್ಲ ಅದು, ಖಂಡಿತವಾಗ್ಲೂ ನಮ್ಮ ಸಂಪ್ರದಾಯ ಅಲ್ಲ. ನಾವು ಈ ಸಮಾಜ ಸ್ವಾಭಿಮಾನಿ ಸಮಾಜ ಇದು. ಅವ್ರು ಯಾರಿಗೆ ತೊಂದರೆ ಕೊಡುವಂತ ಸಮಾಜ ಅಲ್ಲ. ಸ್ವತಃ ಅವರು ಶ್ರಮ ಪಟ್ಟು ದುಡಿದು ಜೀವನ ಮಾಡ್ಕೊಂಡು ಬಂದಿರುವಂತ ಇದು ಸಮಾಜ ಇದು. ಯಾರ ಮೇಲೆ ಅವಲಂಬನೆ ಆಗಿರುವಂತ ಸಮಾಜ ಅಲ್ಲ. ನಾವು ಆದರ್ಶಗಳನ್ನೆಲ್ಲ ಗಾಳಿಗೆ ತೂರ್ತಾ ಇದ್ದೀವಿ.
ನಮ್ಮ ಸಂಪ್ರದಾಯ ಅವಾಗೆಲ್ಲ ಡಿಜಿಗಳಿದ್ದುವ ಇಲ್ಲ. ನಾವು ನಮ್ಮ ಮಕ್ಕಳನ್ನ ತಪ್ಪು ದಾರಿಗೆ ಒಯ್ತಾ ಇದ್ದೀವಿ, ಮದ್ಯದ ಅಂಗಡಿಗೆ ಕಳಿಸ್ತಾ ಇದ್ದೀವಿ ನಾವು ಚಿಕ್ಕ ಹುಡುಗರನ್ನೆಲ್ಲ. ಡಿಜಿಯಿಂದ ಕುಡಿತಕ್ಕೊಳಗಾಗಿ ಬೆಳಿಗ್ಗೆಯಿಂದ 3-4 ಗಂಟೆವರೆಗೆ ಡ್ಯಾನ್ಸ್ ಮಾಡುವಂಥದ್ದು ನಮ್ಮ ಸಂಪ್ರದಾಯ. ಡೊಳ್ಳು, ಕೋಲ್ ಕುಣಿತ, ಮತ್ತೆ ಹಳ್ಳಿಗಳಲ್ಲಿ ಡಮಳ, ಅನೇಕ ನಮ್ಮ ಹಳ್ಳಿಗಾಡಿನ ಸೊಗಡುಗಳು, ಜಾನಪದ ಕಲಾವಿದರು, ಅದರಿಂದ ಬಂದಂತ ಜನ ನಮಗ ಎಷ್ಟು ಸಂಸ್ಕಾರ ಕೊಡುತ್ತೆ ಹೇಳಿ ಅದು, ಹೌದಾ ಇಲ್ಲ? ಇವತ್ತು ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿದ್ರೆ ಅವತ್ತಿನ ಕಾಲದಲ್ಲಿ ಇವತ್ತು ನಾವು ನೆನಪು ಮಾಡ್ಕೊಳ್ಬೇಕು, ವಾಲ್ಮೀಕಿ ಸಮಾಜದ ಆ ಪಾರ್ಟಿ ಈ ಪಾರ್ಟಿ ಅನ್ನುವಂಥದ್ದಲ್ಲ, ಪರಮ ಪೂಜ್ಯರು ಅವರು ಒಳಗೊಂಡು ಎಲ್ಲ ರಾಜಕೀಯ ಪಾರ್ಟಿ ನಾಯಕರು, ಅದರಲ್ಲಿ ಮುಂಚೂಣಿಯಾಗಿ ಶ್ರೀರಾಮುಲು ಸಾಹೇಬರು ಕೂಡ ಇದಕ್ಕೆ ಬಹಳ ಶ್ರಮ ಪಟ್ಟಿದ್ರು. ಇವತ್ತು ನಮ್ಮ MP ಅವರು ಕೂಡ ಅದು ಕೈ ಜೋಡಿಸಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಪಕ್ಷಾತೀತವಾಗಿ ಒಕ್ಕಟ್ಟಾಗಿ ಪರಮ ಪೂಜ್ಯರಿಗೆ ಜೊತೆಗೂಡಿ ಇವತ್ತು ಆ ಕಾರ್ಯವನ್ನು ಮಾಡಿರುವಂತದ್ದು. ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತೀನಿ, ಒಕ್ಕಟ್ಟಾಗಿ ನಾನು ತಹಸೀಲ್ದಾರ್ ಅವರಿಗೆ ಹೇಳಿದೆ, ಕವಿತೆ ಅವ್ರನ್ನ ನೆಕ್ಸ್ಟ್ ಡಿಜಿ ಪರ್ಮಿಷನ್ ಕೇಳಬೇಕಂದ್ರೆ ತಾವು ಅನುಮತಿ ಕೊಡುವಂಗಿಲ್ಲ ಅಂತ ಹೇಳಿದ್ದೀನಿ.
ಅರ್ಧ ಆಗಿದೆ. ಅದೇ ಶಾಸಕರಿಗೂ ಇವತ್ತು ನಾವು ಮನವಿ ಮಾಡ್ಕೊಂತ ಇದ್ದೀನಿ, ಈ ಭವನಕ್ಕೆ ತಮ್ಮಿಂದ ಎಷ್ಟು ಸಾಧ್ಯ ಆಗ್ತಾ ಇದೆ ಸರ್, ತಾವು ಅನುಕೂಲ ಮಾಡಿಕೊಡ್ರಿ. ನಮ್ಮ ಸಮಾಜ ನಿಮ್ ಜೊತೆ ಇರ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ನಾವು ಇನ್ನೂ POP ಮಾಡೋದಿದೆ, ಇನ್ನು ಗ್ರಾನೈಟ್ ಹಾಕ್ತಕ್ಕಂಥದ್ದು, ಒಂದು ವಿದ್ಯಾಸಂಸ್ಥೆ ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಎಲ್ಲರೂ ಎಲ್ಲರೂ ಕೈ ಜೋಡಿಸಿ ಸಹಕಾರ ಕೊಟ್ಟರೆ ಮಾತ್ರ ಏನಾದರೂ ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜ ಇವತ್ತೇನು ವಾಲ್ಮೀಕಿ ಜಯಂತಿ ಅದ್ದೂರಿಯಾಗಿ ಪ್ರತಿ ಹಳ್ಳಿಯಿಂದ ಬಂದು ಭಾಗವಹಿಸಿ ಕೊನೆಯದಾಗಿ ಒಂದು ಕಾರ್ಯಕ್ರಮದಲ್ಲಿ ನೀವೇನೆಲ್ಲ ಭಾಗವಹಿಸಿದ್ರಿ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಜಾಗೃತರಾಗ್ತಕ್ಕಂಥ ಪರಿಸ್ಥಿತಿ ನಮ್ದಿದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ಸಮಯದ ಅಭಾವ ಇದೆ. ವೇದಿಕೆ ಮೇಲೆ ಎಲ್ಲರೂ ಶಾಸಕರಿದ್ದಾರೆ, ಅಧ್ಯಕ್ಷರಿದ್ದಾರೆ, ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಅದರಿಂದ ಅವರೆಲ್ಲ ಮಾತಾಡ್ತಾರೆ. ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸಮಾಜದ, ನನ್ನ ಸಮಾಜದ ಎಲ್ಲ ಹಿರಿಯರಿಗೂ, ಯುವಕರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಒಂದ್ಸಲ ಮಾತು ಮುಗಿಸ್ತೇನೆ. ಜೈ ಜೈ ವಾಲ್ಮೀಕಿ.
ಕಾವ್ಯ 48,000 ಶ್ಲೋಕಗಳನ್ನ ಹೊಂದಿರುವಂತಹ ಕಾವ್ಯ, 7 ಕಾಂಡಗಳನ್ನು ಹೊಂದಿರುವಂತಹ ಕಾವ್ಯ. ಅದೇ ರೀತಿ ಒಂದು ಆ ಕಾವ್ಯವನ್ನ ನಾವು ನೋಡಿದಾಗ ಅಲ್ಲಿ ನಮಗೆ ಆ ಪಾತ್ರಗಳಲ್ಲಿ ಸಿಗೋದೇನಂದ್ರೆ ಮೊದಲನೆಯದಾಗಿ ಒಬ್ಬ ಆದರ್ಶ ಮಗ ಹೇಗಿರಬೇಕು, ನಾವು ಮಕ್ಕಳು ನಮ್ಮ ತಂದೆ ತಾಯಿಗೆ ಯಾವ ರೀತಿಯಾಗಿ ಇರಬೇಕು ಅಂದ್ರೆ ಅಲ್ಲಿ ಬರೋದು ಶ್ರೀರಾಮ. ಅದೇ ರೀತಿ ಒಬ್ಬ ವ್ಯಕ್ತಿ, ಒಬ್ಬ ಪುರುಷ ಹೇಗಿರ್ಬೇಕು ಅಂದ್ರೆ ಅಲ್ಲಿ ನಮಗೆ ಕಾಣಿಸಿರೋದು ರಾಮ. ಅದೇ ರೀತಿ ಸಮಾಜದಲ್ಲಿ ಒಬ್ಬ ಮಹಿಳೆ ಹೇಗಿರ್ಬೇಕು ಅಂದ್ರೆ ನಮ್ಮ ಮಹಾನ್ ಸೀತಾ ತಾಯಿ ತರ ಇರಬೇಕು ಅಂತ. ಈ ಕಾವ್ಯದಲ್ಲಿ ಒಬ್ಬ ಮಗ ಹೇಗಿರ್ಬೇಕು, ಒಬ್ಬ ತಂದೆ ಹೇಗಿರ್ಬೇಕು, ಒಬ್ಬ ಮಹಿಳೆ, ಒಬ್ಬ ಪತ್ನಿ ಹೇಗಿರ್ಬೇಕು, ಮಕ್ಕಳು ಹೇಗಿರ್ಬೇಕು, ತಾಯಿಗೆ ಅವಮಾನ ಆದಾಗ ಮಕ್ಕಳು ಯಾವ ರೀತಿ ಸಿಡಿದೇಳ್ಬೇಕು, ಅದು ಲವಕುಶರ ಮೂಲಕ. ಯಾವಾಗ ಅಧರ್ಮ ತಾಂಡವವಾಡುತ್ತದೆ ಅಲ್ಲಿ ಧರ್ಮವನ್ನ ಸೃಷ್ಟಿ ಮಾಡಕ್ಕೆ ಯಾವ ರೀತಿ ಭಗವಂತ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ, ಎಂದೂ ಕೂಡ ಅಧರ್ಮ ಉಳಿಯೋಕೆ ಸಾಧ್ಯನೇ ಇಲ್ಲ. ಧರ್ಮದ ಜಯ ಕೊನೆಗೆ, ಎಷ್ಟೇ ಅಧರ್ಮ ತಾಂಡವ ಆಡಿದ್ರು ಕೂಡ ಕೊನೆಗೆ ಜಯ ಧರ್ಮಕ್ಕೆ ಅನ್ನೋದನ್ನ ನಮ್ಮ ಸನಾತನದಿಂದ ನಮ್ಗೆ ತಿಳಿಸ್ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಒಂದು ಮಹಾಕಾವ್ಯ ಈ ನಮ್ಮ ರಾಮಾಯಣ. ಸೊ ಈಗಾಗಲೇ ಡಿಜೆ ಬಗ್ಗೆ ಕೂಡ ಕೆಲವೊಬ್ರು ಚರ್ಚೆ ಎಲ್ಲ ಮಾನ್ಯ ಶಾಸಕರು ಎಲ್ಲರೂ ಮಾಡಿದ್ರು ಕೂಡ. ಅವರು ನನಗೊಂದು ಹೊಸ ವಿಷಯ ತಿಳಿಯಿತು ಆಕ್ಚುಲಿ ನಮ್ಮ ಇವರಿಂದ, ಯಾರು ನಮ್ಮ ದುರ್ಗಪ್ಪ ಅವರಿಂದ. ಏನು ಅಂದ್ರೆ ಕುರಿಗಳನ್ನ ಬಲಿ ಕೊಡ್ಬೇಕಾದ್ರೆ ಅಥವಾ ಯಾರನ್ನಾದ್ರೂ ಬಲಿ ಕೊಡ್ಬೇಕಾದ್ರೆ ಅದನ್ನ ಮ್ಯೂಸಿಕ್ ಹಾಕ್ತಾರೆ. ಆಕ್ಚುಲಿ ಟು ಬಿ ಫ್ರಾಂಕ್ ನನ್ಗೆ ಆ ವಿಷಯ ಗೊತ್ತಿರಲಿಲ್ಲ. ಸೊ ನಾವು ಇತ್ತೀಚಿನ ಪೀಳಿಗೆಗಳು ನಾವೆಲ್ಲರೂ ಅದನ್ನ ಅರ್ಥ ಮಾಡಿಕೊಂಡು ದೊಡ್ಡವರಿಗೆ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದನ್ನ ತಿಳ್ಕೊಂಡು ನಾವೆಲ್ಲರೂ ಮುಂದೆ ಸಾಗೋಣ. ಅದೇ ರೀತಿ ಸಮಾಜಕ್ಕೆ ಮುಂದೆನೂ ಒಳ್ಳೇದಾಗಿ ಇನ್ನೂ ಅದ್ದೂರಿಯಾಗಿ ಮುಂದಿನ ವರ್ಷ ಈ ಜಯಂತಿಯನ್ನು ಆಚರಣೆ ಮಾಡಿ ನಮ್ಮೆಲ್ಲರೂ ಸಹಕಾರ ಇರುತ್ತೆ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನಡೆಯೋಣ ಅಂತ ಹೇಳ್ತಾ, ಇತ್ತೀಚಿನ ದಿನಗಳಲ್ಲಿ ಏನ್ ಕನಕದಾಸರು ಹೇಳಿದಂತೆ ಕುಲ ಕುಲವೆಂದು ಹೊಡೆದಾಡಿದರೆ ಕುಲದ ನೆಲೆಗೆ ಬಲ್ಲಿರೇನ ಬಲ್ಲಿರೇನ ಅಂತ ವೇದವಾಕ್ಯವನ್ನು ನೆನೆಸ್ಕೊಳ್ತಾ, ಈ ಜಯಂತಿಗಳು ಇತ್ತೀಚಿನ ದಿನಗಳಲ್ಲಿ ಅವರವರ ಜಾತಿಗೆ ಸೀಮಿತವಾಗಿದೆ. ದಯಮಾಡಿ ವಾಲ್ಮೀಕಿ ಸ್ವಾಮೀಜಿ ಬರೇ ನಾಯಕರಿಗೆ ಸಾಮಾಜಿಕ ಸಂಬಂಧವಿಲ್ಲ, ಎಲ್ಲ ಅನ್ನ ಎಲ್ಲ ಇಡೀ ಮಾನವ ಕುಲಕ್ಕೆ ಅವರು ವಾಲ್ಮೀಕಿ ಮಹರ್ಷಿಗಳು ಮಾರ್ಗದರ್ಶಕರು. ಅದೇ ರೀತಿ ಕನಕದಾಸರ ಅದೇ ತರ ಕುರುಬ ಜಾತಿಗೆ ಸೀಮಿತವಲ್ಲ, ಎಲ್ಲ ಇಡೀ ಜಗತ್ ನಾಡಿನಾದ್ಯಂತ.
ಅಂತ ಅವರೆಲ್ಲ ಆರಾಧಕರಿದ್ದಾರೆ. ಮಹರ್ಷಿ ಸ್ವಾಮಿಗಳು ಏನು ಸುಮಾರು 8,000 ಕವಿತೆಗಳನ್ನು ಬರೆದಿದ್ದಾರೆ. ಅವರ ಮಾರ್ಗದರ್ಶನ ಅಡಿಪಾಯದಲ್ಲಿ ಎಲ್ಲರೂ ಸಾಗೋಣ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಬೇಡ ಅಂತ ಒಂದು ಸಂದೇಶ ಕೊಡ್ತಿದೆ. ಈಗ ಶಾಸಕರು ಅದನ್ನ ಮುಂದಿನ ಯಾವುದೇ ಒಂದು ಜಯಂತಿ ಕಾರ್ಯಕ್ರಮಗಳಿಗೆ ಡಿಜೆ ಅನುಮತಿಯನ್ನು ಕೊಡಬೇಡ ಅನ್ಕೊಂಡು ಮೊನ್ನೆ ತಹಸೀಲ್ದಾರ್ ಮೇಡಮ್ ಅವರಿಗೆ ಹೇಳಿದ್ದಾರೆ. ನಿಜಕ್ಕೂ ಸ್ಮರಣೀಯವಾದಂತ ಒಂದು ನಿರ್ಧಾರ. ಯಾಕೆ ಅಂತ ಹೇಳ್ತೀನಿ ನೋಡಿ. ನಮ್ಮನ್ನ ಜ್ಞಾನ ಶೂನ್ಯರನ್ನಾಗಿ ಮಾಡುವಂತ, ಶಬ್ದ ಶೂನ್ಯರನ್ನಾಗಿ ಮಾಡುವಂತ, ನಮ್ಮನ್ನ, ನಮ್ಮ ಸಮಾಜವನ್ನ, ಭವಿಷ್ಯವನ್ನ ಹಾಳುಗೆಡುವಂತ ಒಂದು ಕತ್ತಲೆ ಕಡೆ ಕರ್ಕೊಂಡು ಹೋಗುವಂತ ಒಂದು ಶಬ್ದ ಈಗ ಏನಾದ್ರೂ ಇದ್ರೆ ಅದು ಡಿಜೆ. ನೀವು ಈ ಹಿಂದೆ ಒಂದು ನಮ್ಮ ಮಹರ್ಷಿ ವಾಲ್ಮೀಕಿಯನ್ನ ಆದಿಕವಿ, ಮೊದಲ ಕವಿ, ರಾಮಾಯಣ ಬರೆದಂತ ಮೊದಲ ಕವಿ ಅಂದ್ರೆ ವಾಲ್ಮೀಕಿಗಿಂತ ಪೂರ್ವದಲ್ಲಿ ಯಾರು ಬರವಣಿಗೆ ಪ್ರಪಂಚದಲ್ಲಿ ಪರಿಚಯ ಆಗಿರ್ಲಿಲ್ಲ ಅಂತ ಕಾವ್ಯ ನಮಗೆ ಗೊತ್ತಿರಲಿಲ್ಲ. ಅಂತ ಕೆಲಸ ಮಾಡಿದಂತ ವಾಲ್ಮೀಕಿಯ ಕಾಲಘಟ್ಟ ನೋಡ್ರಿ. ಆಗೇನಾದ್ರೂ ಇಂಥ ಶಬ್ದಗಳು, ಡಿಜೆ ಶಬ್ದಗಳು ಇದ್ದಿದ್ರೆ ವಾಲ್ಮೀಕಿ ಆಗ್ಲಿಕ್ಕೆ ಆಗುತ್ತಾ? ಸಾಧ್ಯನೇ ಇಲ್ಲ.